ಗಾಯ್ಸ್, ಚಿನ್ನು ಏನ್ ಮಾಡ್ತೀಯ ಈಗ? ಕಾಲು ತಿಂತೀಯಾ? ನೋಡಿ ಫ್ರೆಂಡ್ಸ್, ಇವತ್ತು ನಮ್ಮ ಬೇಬಿಗೆ ಕೋಳಿ ಕಾಲು ತಿನ್ನಿಸ್ತಾ ಇದ್ದೀನಿ. ಗಾಯ್ಸ್ ನೋಡಿ ಇಲ್ಲಿ ಏನ್ ಮಾಡ್ತಿದ್ಯಾ ಗುಂಡ? ಕಾಲು ತಿನ್ನು. ನಮ್ಮ ಬೇಬಿಗೆ ಪರ್ಸ್ನಲಿ ಕೋಳಿ ಕಾಲಂದರೆ ಇಷ್ಟ. ಆಮೇಲೆ ಕೋಳಿಯಲ್ಲಿ ಬರುತ್ತಲ್ಲ ಈ ಥರ ಈರಿ, ಇದು ಇಷ್ಟ. ಹಿಂಗೆ ತಿನ್ನು, ಹಿಂಗೆ ಹಿಡ್ಕೊಂಡು ತಿನ್ನು. ತೋರ್ಸು ಹೆಂಗೆ ತಿನ್ನೋದು ಅಂತ. ಇವತ್ತು ನಮ್ಮ ಮನೇಲಿ ಸಂಡೇ ಸ್ಪೆಷಲು ಚಿಕನು. ನೀವೆಲ್ಲ ಏನು ಮಾಡಿದ್ದೀರಾ ಕಮೆಂಟ್ ಮಾಡಿ. ಗುಂಡ ಹೆಂಗಿದೆ? ಹಾಂ, ತಿಂತಿದ್ಯಾ? ಹ್ಞೂ, ನೋಡಿ ಬೇಗ ಬೇಗ ತಿನ್ನು. ಸೂಪರಾ? ಸೂಪರಾ? Thank you ಹೇಳಿ ಮಮ್ಮಿಗೆ. ಫ್ರೆಂಡ್ಸ್ ಹೆಂಗಿದೆ? ಹಾಂ, ಸೂಪರಾ?
ಸೂಪರ್.
ತಿರುಗಿಲಿ ಹೇಳೇನಾರ. ಹಾಯ್. ಊಟ ಆಯ್ತಾ ಕೇಳಿ ನಿಮ್ಮದು.
ಊಟ.
ಹ್ಞೂ, ಹಿಂಗೆ ತಿರುಗಿಲಿ ಈ ಕಡೆ ಕೇಳು. ಊಟ?
ಊಟ.
ಏನು ಸಾರು?
ಉಪ್ಪಿಟ್ಟು.
ಉಪ್ಪಿಟ್ಟ? ತಿನ್ನು ತಿನ್ನು. ನೋಡಿ ಇಷ್ಟು ತಿನ್ನಲಾಗಲಿ. ತಿನ್ನು ತಿನ್ನು, ಈ ಕಡೆ ತಿನ್ನು ತಿನ್ನು.
ನಾನು ತಿಂದೆ.
ತಿನ್ನು. ನಮ್ಮನೆ ಸಂಡೇ ಸ್ಪೆಷಲ್ ಇದು. ನಿಮ್ಮನೇಲಿ ಏನು ಮಾಡಿದ್ದೀರಾ ಕಮೆಂಟ್ ಮಾಡಿ. ಅನ್ನು ಹಿಂಗನ್ನ ಗುಣ like, share, comment, subscribe.
Comment, Share.
Thank you. Love you. ತಿನ್ನು, ಕಾಲು ತಿನ್ನು. ಕಾಲು ತಿಂತಾ ಇಲ್ಲ ಅವಳು, ಈ ರೀತಿ ತಿಂತಾ ಅವಳು ಇವತ್ತು. ಹೇಳಿ ಗುಂಡ ಹೇಗಿದೆ?
ಸೂಪರ್.